ಎಷ್ಟು ಹೊತ್ತಿಂದ ನಾನು ನಿನ್ನನ್ನು ಬರೆಯಲಿದ್ದು ಇಲ್ಲಿಗೆ, ನೀನು ಬಂದಿರೋದು ಅಷ್ಟು ಹೊತ್ತಿಗೆ.
ನಾನೇನು ಮಾಡಲಿ ಸ್ವಾಮಿ ಗುರುಗಳೇ, ನನ್ನನ್ನು ಅವರು ಆ, ಇಬ್ಬರು ಸೊಸೆಯರಿದ್ದಾರಲ್ಲ, ಅವರು ನನ್ನನ್ನು ಎಳೆದು ಇತ್ತಿದ್ದರು. ಆದುದರಿಂದ ಸ್ವಲ್ಪ ಬರುವುದು ಲೇಟ್ ಆಯಿತು ಅಷ್ಟೇ.
ನಿನಗೆ ಹೇಳಿದ್ದಲ್ಲವೇ ಓಂ ಬಾಂ ಬುಸ್ ಸ್ವಾಹ ಅಂದ್ರೆ ನೀನು ಇಲ್ಲಿ ಪ್ರತ್ಯಕ್ಷವಾಗುವೆ ಅಂತ ಹೇಳಿ, ನೀನು ಯಾಕೆ ಅಲ್ಲಿ ಕುಂತೆ? ನೀನು ಬರಬೇಕಿತ್ತಲ್ಲವೇ ಆಗಲೇ? ಎಷ್ಟು ಸಾರಿ ಹೇಳಿದರೂ ಅಷ್ಟೇ, ನಿನಗೆ ಒಂದು ಹೇಳಿದ್ದು ತಲೆಯಲ್ಲಿ ಇಟ್ಟುಕೊಳ್ಳುವುದಿಲ್ಲ ನೀನು.
ಹೌದು ಕಣೆ ಸಿಂಧು, ಶಂಕರಂಗಂತೂ ನೀನಂದ್ರೆ ಬಹಳ ಇಷ್ಟ. ನಿನ್ನನ್ನು ಮಾತ್ರ ಬಿಟ್ಕೊಡೋನಲ್ಲ ಅವನು. ಯಾವುದೇ ಕಾರಣಕ್ಕೂ ನೀನು ಅವನನ್ನು ಬಿಟ್ಕೊಡ್ಬೇಡ. ಅವ್ನು ನಿನ್ ಮ್ಯಾಗ ಜೀವನ ಇಟ್ಕಣಾನ. ಹಾ, ಆದ್ರ ಇವಳನ್ನ ಒಂದು ನಾ ಸುಮ್ಮನೆ ಮದುವೆ ಆಗೋನ್ ಅಷ್ಟೇ. ಆದ್ರ ಅವನ್ಗ ನೀನಂದ್ರ ಜೀವ, ಬಿಟ್ಕೊಡಕ ಹೋಗ್ಬೇಡ. ಅವನ್ ಯಾವಾಗ್ಲೂ ಕಾಡು. ನನ್ನ ಮೇಲೆ ಇಷ್ಟ ಇರುವವನು ಅದೇಗೆ ಬೇರೆ ಹುಡುಗಿಯನ್ನು ಮದುವೆಯಾಗುತ್ತಾನೆ? ಅವನಿಗೆ ನನ್ನ ಮೇಲೆ ಇಷ್ಟು ಕಾಳಜಿನೂ ಇಲ್ಲ. ನನ್ನನ್ನು ಎಷ್ಟು ತುಂಬ ಇಷ್ಟಪಡುತ್ತಿದ್ದ. ಆದರೆ ಇವಾಗ ಅವಳು ಸಿಕ್ಕ ತಕ್ಷಣ ನನ್ನನ್ನು ಮರೆತು ಆರಾಮಾಗಿ ಇವಳ ಜೊತೆ ಸಂಸಾರ ನಡೆಸುತ್ತಿದ್ದಾನೆ. ನಾನು ಅದಕ್ಕೆ ಇವಳ ಆತ್ಮಕ್ಕೆ ಸೇರಿಕೊಳ್ಳಬೇಕು ಎಂದು ಬುರುಡೆ ಸ್ವಾಮಿ ಹತ್ರ ನಾನು ಮನವಿಯಿಂದ ಕೇಳಿಕೊಂಡೆ. ಅದಕ್ಕೆ ಅವರು ನನ್ನನ್ನು ಈ ಮನೆ ದೇಹದ ಒಳಗೆ ಹೋಗು ನೀನು, ಅವನ ಕಾಟ ಎಲ್ಲ ತೀರಿಸಿಕೋ, ಯಾವುದೇ ಕಾರಣಕ್ಕೂ ಬಿಡಬೇಡ ಎಂದು ನನ್ನನ್ನು ಕಳಿಸಿದರು.
ನೀನು ಹೇಳುತ್ತಿರುವುದು ನಿಜ ಮಗಳೇ. ಅವನಿಗೆ ನಿನ್ನ ಮೇಲೆ ಯಾವುದೇ ಪ್ರೀತಿ ಇಲ್ಲ. ಆ ಒಂದು ಮೇಲೆ, ಲಕ್ಷ್ಮೀ ಮಗಳ ಮೇಲೆ ಪ್ರೀತಿ ಮಾಡಿ ಅವಳನ್ನು ಮದುವೆಯಾಗಿದ್ದಾನೆ. ಇವನು ಭಾರಿ ಕಾಮುಕನಿದ್ದಾನೆ. ಅದಕ್ಕೆ ನಿನ್ನನ್ನು ಈ ತರ ಮೋಸ ಮಾಡಿ ನಿನ್ನನ್ನು ಗಾಡಿಲಿ ಕರೆದುಕೊಂಡು ಹೋಗುವಾಗ ನಿನ್ನನ್ನೇ ಬೇಕು ಬೇಕು ಎಂದು ಬೀಳಿಸಿ ಅವನು ಆರಿ ನಿನ್ನನ್ನು ಸಾಯಿಸಿದ. ಅವನು ಬದುಕಿ ಉಳಿದ. ಇದಕ್ಕೆ ಕಾರಣ ಅವನೇ. ಅವನನ್ನು ಯಾವುದೇ ಕಾರಣಕ್ಕೂ ಬಿಡಬೇಡ.
ಇಲ್ಲ ಗುರುಗಳೇ, ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ. ನಂಗೆ ಇನ್ನೂ ಶಕ್ತಿ ಕೊಡ್ತೀನಿ ಅಂದಿದ್ರ ನೀವು ಕೊಡಿ ಕೊಡಿ, ನಂಗೆ ಶಕ್ತಿ ಕೊಡಿ. ನಾನು ಇವತ್ತು ತುಂಬ ದೊಡ್ಡ ಶಕ್ತಿಯಾಗಿ ಹೋಗ್ತೀನಿ, ಅವನನ್ನು ಮಾತ್ರ ಸುಮ್ಮನೆ ಬಿಡಲ್ಲ.
ತಲೆ ಕೆಡಿಸಿಕೊಡ ಕೊಳ್ಳಬೇಡ ಮಗಳೇ. ನೀನು ಯಾವುದೇ ಸಂದರ್ಭದಲ್ಲಾದರೂ ಅಲ್ಲಿ ನೀನು ಎಲ್ಲಿಗೆ ಹೋಗಬೇಕು ಆ ಹೆಸರು ಹೇಳಿ ಓಂ ಬಾಂ ಬುಸ್ ಸ್ವಾಹ ಅಂದ್ರೆ ನೀನು ಅಲ್ಲಿಗೆ ಪ್ರತ್ಯಕ್ಷವಾಗುವೆ. ಯಾವುದೇ ಕಾರಣಕ್ಕೂ ತಲೆ ಕೆಡಿಸಿಕೊಳ್ಳಬೇಡ, ಹೋಗು. ಮೊದಲು ನೀನು ಆ, ನಿನ್ನ ನಿಷ್ಠೆಯನ್ನು ಪಾಲಿಸು. ನಿನಗೆ ಯಾವಾಗಲೂ ಶಕ್ತಿ ಇದ್ದೇ ಇರುತ್ತದೆ. ನಿನಗೆ ನನ್ನ ಬೆಂಬಲ ಇದ್ದೇ ಇದೆ ಮಗಳೇ.
ಒಂದು ಒಂದು ಬಾರಮ್ಮ ಇಲ್ಲಿ.
ನೋಡು ಮಗಳೇ, ನಿನ್ನನ್ನು ನಿಮ್ಮ ಅತ್ತೆ ಕೂಗುತ್ತಿರುವರು ಒಂದು ಒಂದು ಎಂದು. ಹೋಗು ನೀನು, ಓಂ ಬಾಂ ಬುಸ್ ಸ್ವಾಹ ಗುಂಡಕಯ್ಯನ ಮನೆ ಅಂತ ಹೇಳು, ಹೋಗುತ್ತೀಯಾ? ಬೇಗ ಹೇಳು.
ಸರಿ ಗುರುಗಳೇ, ಆಯಿತು. ಓಂ ಬಾ ಅಂಬುಸ್ ಗುಂಡಕಯ್ಯನ ಮನೆ, ಗುಂಡಕಯ್ಯನ ಮನೆ. ಗು- ಗುರುಗಳೇ, ಒಂದು ಹೋಗ್ಬಿಟ್ಲಾ? ಓಂ ಬಾ ಅಂಬುಸ್ ಅಂದ್ರೆ ಹೋಗ್ಬಿಡ್ತಾರ? ನೀವು ಒಳ್ಳೆ ಮಂತ್ರನ ಹೇಳ್ಕೊಟ್ಟಿದ್ರ ತಗೊಳ್ಳಿ. ಅವಳಿಗೆ ಯಾವ ಥರ ಮಾಯ ಆಗ್ಬಿಟ್ಲು ಕಾಣಿಸ್ತಲೇ ಇಲ್ಲ ಎಲ್ಲೂನುವೆ.
ನನ್ನ ಪ್ರಯೋಗದ ಮೇಲೆ ನಿನಗೆ ಅನುಮಾನ ಬೇಡ ಮಗಳೇ. ನನ್ನನ್ನು ಈ ಪರಿಸ್ಥಿತಿಗೆ ಕಾರಣ ತಂದಿರುವ ಆ ಲಕ್ಷ್ಮಿಯನ್ನು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ. ಅವರ ಮನೆಯವರೆಲ್ಲ ರಕ್ತ ಕಕ್ಕೊಂಡು ಸಾಯಬೇಕು, ಆ ಥರ ಪರಿಸ್ಥಿತಿ ತರುತ್ತೇನೆ ನಾನು. ನಾನಂತೂ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಅವರನ್ನು. ಇದೇ ಕ್ರಿಯತೆ ಅದಕ್ಕೆ ಈ ತರ ಕುಂತಿರ ಒಂದು ಎಲ್ಲಿ ಕಾಣಕತ್ತಿಲ್ಲ, ಎಲ್ಲೋದ್ಲು?
ಏನ್ರಿ ಅತ್ತೆ, ಇಷ್ಟೊಂದು ಕೂಕೊಂತಿದ್ರ? ಒಳಗಡೆ ಇದ್ದೆ, ಹೇಳಿ ಅತ್ತೆ, ಏನು ಕೂಗುದ್ರಲ್ಲ? ಅಯ್ಯಯ್ಯ, ಅಕ್ಕ ಅಕ್ಕ, ದೆವ್ವ ಕಣೆ, ದೆವ್ವ ಕಣೆ ಅಕ್ಕ, ಇವಳು ಒಂದು ಅಲ್ಲ, ದೆವ್ವ ದೆವ್ವ. ಇವಳು ಏನಂದಿದ್ದು ಏನು ಹೆಸರು ಹೇಳಿದ್ಲ? ಸಿಂಧೂರ ಏನು ಅಂದ್ಲ? ಇವಳು ದೆವ್ವ ಕಣೆ, ದೆವ್ವ ಕಣೆ ಅಕ್ಕ, ಇವಳೇನೇ ಇಲ್ಲಿ ಬಂದ್ಲು? ಇವತ್ತ ಏಯ್ ಏಯ್, ಹೋಗು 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 ನಿನ್ ದೆವ್ವ, ಹೋಗಿ ಹೋಗಿ ನಿನ್ ದೆವ್ವ.
ಅಯ್ಯೋ ಅಯ್ಯೋ, ನಿನ್ ಕಣ್ಗ ಊರು ಮಣ್ ತಂದರ್ಚ ನಿಮ್ಗ. ಹಾ, ಏನೋ ಆಡ್ತಿರದ ನೀವು? ನನ್ನ ಸೊಸೆಯ ನೀವು ದೆವ್ವ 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 ಅಂತಿರಲ್ಲ, ಹುಚ್ಚಿಡ್ದೈತೇನ್ರ ನಿಮ್ಮಿಬ್ರಿಗೂ? ಎತ್ತಿ ದುಃಖ ಅಂತ ಬಿಡ್ತೀನಿ ನೋಡಿ ನೋಡಿರಿ ನಿಂಗ.
ಅದೇ ಅದೇ ಈಕೆ ದೇವನೇ ಕಣತೆ, ಆಕೆ ಈತ ದೇವನೇ. ನನ್ನ ಹೆಂಗೆ ಬಿಟ್ಟಿದ್ಲು ಗೊತ್ತಾ ಇವಳು? ಎತ್ತಿ ಕತ್ತಿಡ್ದ ಮ್ಯಾಕೆ ಎತ್ತಿ ಹೋಗದ್ಬಿಟ್ಲು, ಮೇಲೆ ಹಾರ್ಕೊಂಡು ಹೋದ್ಲು ಈಕೆ. ನಾನು ನೋಡಿನಿ ನಾನು ನೋಡಿನಿ ಈಕೆ ದೇವ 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 ಈಕೆ ದೇವ.
ಅಯ್ಯೋ ಊರ್ ಬಿಡಾಡಿರ, ಸುಮ್ಮನೆ ಇದ್ಬಿಟ್ರೆ ಸರಿ, ಇಲ್ಲ ಅಲ್ಲಿ ಮುರಿದು ಬಿಡ್ತೀನಿ. ಓ ಯಾವ ದೆವ್ವ ಯಾವ ದೆವ್ವನೂ ಇಲ್ಲ, ಏನೂ ಇಲ್ಲ. ಆಕಿ ನನ್ನ ಸೊಸೆ ಅಂತ ಹೇಳಕತ್ತಿಲ್ಲ. ಒಂದೊಮ್ಮೆ ನನ್ನ ದೆವ್ವ ಪವ್ವ ಅಂದಿರ ಅಂದ್ರೆ ಕಪ್ ಕಪ್ಪಲ್ ಸೇದೋಗ್ಬೇಕು, ಹಂಗ ಊತ ಇಟ್ಟು ಬಿಡ್ತೀನಿ ನಿಮ್ಗ. ಓ ನೋಡ್ತಾನೆ ಇವನಿ ದೆವ್ವ ದೆವ್ವ ದೆವ್ವ. ಏ ನೀವೇ ಒಳ್ಳೆ ದೆವ್ವ ಇದ್ದಾರಂಗಿದ್ದೀರಾ, ನನ್ ಮಗಳು ನನ್ನ ಸೊಸೆನ ಹಾಕ್ರೆ ದೆವ್ವ ಅಂತೀರಾ? ಅಯ್ಯಲ್ಲ ಹುಡೀರ, ಯಾಕೋ ಬಾಳ ಆಗೋಯ್ತು ಕಣೆ. ನೃತ್ಯ ಮಯೂರಿ ನಿಮ್ದು ತಾಟ್ಕಿತ್ತೀರಾ?
ನೋಡ್ರಿ ನಿಮ್ಮ ಎದುರಿಗೆ ಯಾವ ಥರ ನನ್ನ ದೆವ್ವ ಅಂತ ಹೇಳ್ತಿದ್ದಾನೆ. ನಾನು ದೆವ್ವ ಏನ್ರಿ, ನಾನು ದೆವ್ವ ಥರ ಏನಾರು ರೆಡಿ ಆಗ್ತೀನ? ನಾನು ಚೆನ್ನಾಗಿಲ್ವಾ? ನೋಡ್ರಿ ಯಾವ ಥರ ಮಾತಾಡ್ತಿದ್ದಾರೆ ಇವರಿಬ್ರು. ಅಯ್ಯೋ ನಂಗಂತೂ ಬೇಜಾರಾಗ್ತಿದೆ ಬಿಡಿ.
ಬಾ ಒಂದು ಇತ್ತಕ, ಬಾ ನೀನು ಇತ್ತಕ, ಅವ್ರಿಗೆ ಸರಿಯಾಗಿ ಮಾಡ್ತೀನಿ ಬಾ ಈ ಕಡೆಕ. ಅದೇನು ಆಟೋದಿಂದ ದೆವ್ವ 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 ಅಂತ ನಾಟಕ ಮಾಡ್ಕತ್ತಾರ, ಬಾ ನೀನು ಈ ಕಡೆಗ.
ಆ ದೇವ ನೋಡ್ರಿ, ಆ ದೇವ ನೋಡ್ರಿ, ಏನೋ ಸಾಧಿಸ್ಬಿಟ್ಟು ಏನ್ಬಿಟ್ಟು ನಗ್ತಿದೆ ನಗ್ತಿದೆ, ಭಾಳ ಜೋರಾಗಿ ನಗ್ತಿದೆ. ಅದು ದೆವ್ವನೇ, ಅದು ದೆವ್ವನೇ, ನಮಗೆ ಗೊತ್ತಿದೆ. ನನ್ನ ಮಕ್ಕಳನ್ನ ಹಿಂಗೆ ಹಿಡ್ಕೊಂಡು ಕೊತ್ತು ನಾವು ಏಕೆ ಹಿಂಗೆ ಎತ್ಬಿಡ್ತು ನನಗೆ ಗೊತ್ತಿದೆ. ಅದು ದೆವ್ವನೇ, ಅದು ದೆವ್ವನೇ. ಅವಳ ಮೈ ಮೇಲೆ ಯಾರೋ ಹೆಸರು ಹೇಳ್ತಿದ್ಲು, ನಂಗೆ ಮರ್ತೈತೈತೆ. ಅದೇ ಸಿ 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 ಏನೋ ಅಂದ್ಲು ಏನೋ ಅಂದ್ಲು, ನಂಗೆ ಮರಿ ಒಬ್ಬ ಜಾಸ್ತಿ ಐತೈತೆ. ಈ ಬೈಕ ಅವಳು ನಿಜವಾಗ್ಲು ದೆವ್ವನೇ, ಅವಳು ನಿಜವಾಗ್ಲು ದೆವ್ವನೇ.
ಈ ಒಂದು ಎದಕ್ಕಲ್ತಿ ಸುಮ್ಮನಿರು, ನಾನು ಸಮಾಧಾನ ಮಾಡ್ತೀನಿ ಅವ್ರಿಗೆ, ಬೈತೀನಿ ಸುಮ್ಮನೆ. ನೋಡ್ರಿ ಅದಕ್ಕೆ ನೋಡ್ರಿ, ಏನ ದೆವ್ವ ನಗ್ತಾವಳೆ ಬಿಡ್ತಾವಳೆ ಅಂತಂದ್ರೆ ಅಳ್ತಾವಳೆ ಅವಳು. ಅಯ್ಯೋ ಸುಮ್ಮನಿರು ಒಂದು, ಸುಮ್ಮನಿರೇ ಸುಮ್ಮನಿರೇ, ಎದಕ್ಕಲ್ತಿ ಸುಮ್ಮನಿರೇ, ಅವ್ರು ಮಾಡ್ರೆ ತಕ್ಕ ನಲ್ಬೇಡ ಸುಮ್ಮನಿರೇ, ಏನೋ ಆಗಕ್ಕಿಲ್ಲ ಸುಮ್ಮನಿರೇ, ಎದಕ್ಕಲ್ತಿ ಹೇಳಿ ಸುಮ್ಮನಿರು.
ರೇ ರೇ ನನ್ನನ್ನೇ ಆಟೋದಿಂದ ದೆವ್ವ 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 ಅಂತವ್ರೆ, ನಾನು ಏನು ಪಾಪ ಮಾಡೀನಿ ಅಂತ ನೋಡ್ರಿ ಯಾವ ಥರ ಮಾತಾಡ್ತಿದ್ದಾನೆ. ನಾನು ಅವ್ರ ಜೊತೆ ಸೇರಲ್ಲ ಅಂದ್ಬಿಟ್ಟು ಈ ಥರ ದೆವ್ವ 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 ಅಂತಿದ್ದಾರೆ. ನನಗಂತೂ ಬೇಜಾರಾಗ್ತಿದೆ ಹೋಗ್ರಿ, ನಾನಂತೂ ಮಾತಾಡಲ್ಲ, ಹೋಗಿ ನಾನೆಲ್ಲರೂ ಹೋಗ್ತೀನಿ. ಇವ್ರು ನನ್ನ ದೆವ್ವ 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 ಅಂತಿದ್ದಾರೆ. ಹ್ಞೂ ಹ್ಞೂ ದೆವ್ವ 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 ದೊಡ್ಡದೈತು ದೊಡ್ಡದೈತು ಇಂದ ಮ್ಯಾಕ್ ಹೋಯ್ತು ಹೋಯ್ತು. ದೆವ್ವ ದೆವ್ವ ಅದು ದೆವ್ವನೇ ನನಗೆ ಗೊತ್ತೈತೆ. ನೋಡೆ ನೋಡೆ ಅಕ್ಕ, ಅದು ದೆವ್ವನೇ ತಾನೆ. ನಾವು ಹೇಳ್ತೀರ ನಂಬ್ತಿಲ್ಲ, ಅದು ನಾಟಕ ಮಾಡ್ತೈತೆ ಕಣೆ ಅಕ್ಕ. ಅದು ನಾಟಕ ಮಾಡೋದ್ರಲ್ಲಿ ಎಕ್ಸ್ಪೋರ್ಟ್ ಆಗ್ಬಿಟ್ಟೈತೆ, ಅದು ದೆವ್ವನೇ ದೆವ್ವನೇ.
ಸುಮ್ಮನಿರಿ ಅದಕ್ಕೆ ಆಗ್ಲೇ ಒಂದ್ಸಲ ನೋಡಿ ಇಪ್ಪ ಇಪ್ಪತ್ತು ಸರ್ ನೋಡ್ತಾರೆ ಏನ? ನಾ ಅವಳು ನನ್ನ ನೆಂಟ್ರು ನನ್ನ ನೆಂಟ್ರು ನನ್ನ ನೆಂಟ್ರು, ನಾನು ಪದ ಪದೇ ಹೇಳಕ್ಕಾಗಕ್ಕಿಲ್ಲ ಅವಳು ನನ್ನ ನೆಂಟ್ರೆ. ನೀನು ದೇವಪ್ಪವ ಅಂತ ಹೇಳ್ಬೇಡಿ ಸುಮ್ಕ. ಓ ದೊಡ್ಡ ಜಗಳನೇ ಮಾಡ್ಬಿಡ್ತೀನಿ ನೋಡಿ, ನಾನು ಸುಮ್ಮನಿರಕ್ಕಿಲ್ಲ. ನನ್ನ ನೆಂಟ್ರು ದೇವಪ್ಪವ ಅಂದಿರ ಅಂದ್ರೆ ಪರಿಣಾಮ ನೆಟ್ಕಿರಕ್ಕಿಲ್ಲ. ಅವಳು ದೇವನ ನೋಡಿರ ನೀವು? ಓ ನಮ್ಮ ಕಣ್ಣು ಕಾಣ್ದಿರೋ ನಿಮ್ಮ ಕಣ್ಣು ಹೆಂಗೆ ಕಾಣಿಸ್ಬಿಡುತ್ತೆ? ಸುಮ್ಮನಿರಿ ಅದಕ್ಕೆ, ಹಂಗೆ ಮಾತಾಡ್ಬೇಡಿ.
ಅಯ್ಯೋ ಶಂಕರು, ನಿನ್ಗೆ ಹೇಗೆ ಹೇಳು, ನಿಜವಾಗ್ಲೂ ಅದು ದೆವ್ವನೇ ಕಣೋ. ನಿಜ ಕಣ್ಬಿಟ್ಟು ನೋಡೋದು ದೆವ್ವನೇ. ಯಾವ ಥರ ಗುರಾಯಿಸುತ್ತೆ, ಯಾವ ಥರ ಕೋಪ ಮಾಡ್ಕೊಳ್ಳುತ್ತೆ, ಯಾವ ಥರ ಅಲ್ಕಿರುತ್ತೆ, ಮೇಕೋಗಿ ಮ್ಯಾಕ್ ಬರುತ್ತೆ ಕೆಳಗೆ ಬರುತ್ತೆ, ಹಂಗ ತೇಲ್ಕೊಂಡ್ರೆ ಹಾಕಿಡೋದಂಗೆ ಹೋಗುತ್ತೆ ಕಣೋ. ಇದು ನಿಜವಾಗ್ಲೂ ದೆವ್ವನೇ ಕಣೋ. ಅವಳು ನಿಜವಾಗ್ಲೂ ಒಂದು ಅಮ್ಮ ಅಲ್ಲ ಕಣೋ. ನನ್ನ ಬೇಕಾದ್ರೆ ಯಾವ ದೇವ್ರ ಮೇಲೆ ಬೇಕಾದ್ರೆ ಪ್ರಮಾಣ ಮಾಡಿ ಹೇಳ್ತೀನಿ. ಅದ್ರಾಗೂ ಈಗ ಸೂತ್ಕೊಂಡ್ಬಿಟ್ಟು ಅಮ್ಮ ಬೇರೆ ಒಂದು ತಿಂಗಳು ದೀಪ ಹಚ್ಚಂಗಿಲ್ಲ ಅಂದೈತಾ, ಅದಕ್ಕೆ ದೆವ್ವ ಧಾರ್ಬಟ ಜಾಸ್ತಿ ಆಗ್ಬಿಟ್ಟೈತೆ ಕಣೋ. ಅದು ನಿಜವಾಗ್ಲೂ ದೆವ್ವ ಕಣೋ, ದೆವ್ವನೇ ಅದು, ದೆವ್ವನೇ ಅದು, ಒಂದು ಅಲ್ಲ ಅದು.
ಮುಚ್ಚುತ್ತೀರಾ ಬಾಯಿನ ಕಪ್ ಕಪ್ಪಲ್ಗೆ ಸೇರ್ಸಿ ಬಡ್ದು ಬಿಡ್ಲ ನಿಮ್ಮಿಬ್ರಿಗೂನು. ಓ ನಾನು ಆಟೋದಿಂದ ನೋಡ್ದವನಿ ದೆವ್ವ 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 ದೆವ್ವ. ಏನೇ ದೆವ್ವಗಳು ಕಂಡ್ರದ್ ನೀವು? ಹಾ ಎಷ್ಟ್ ಕಂಡೀರಾ? ನಮ್ ಜೀವನದಾಗ ನಾವು ಕಂಡಿರಷ್ಟ ಕಂಡ್ರದ್ ನೀವು. ದೆವ್ವ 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 ನಂಗೂ ಕೇಳ್ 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 ಬೇಸತ್ತೋಗ್ಬಿಡ್ತು ನೋಡ್ರಿ. ಮೂರೊತ್ತು ದೆವ್ವ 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 ಅಂತವ್ರೆ. ಆ ಒಂದೊಮ್ಮೆ ನೋಡ್ರೆ ನಿಂಗೆ ದೆವ್ವನ್ ತರ ಕಾಣಿಸ್ತಾಳೇನೆ. ಹಾ ಏನೋ ಮಾತಾಡ್ತೀರ ನೀವಿಬ್ರು?
ಅದಕ್ಕೆ ಅದೇ ನಾವು ಯಾಕೆ ಸುಳ್ಳು ಹೇಳು ಮತ್ತೆ ಈಟಾನು ಹಾಕಿ ದೆವ್ವ ಆಗಿ ಬಂದವಳೆ ಕಣತೆ, ಅರ್ಥ ಮಾಡ್ಕೊಳ್ರಿ. ಅವಳ ಮನೆಗೆ ಏನೋ ಕೇಳ್ಬೇಕು ಅಂತ ಬಂದಾಳ ಆಕಿ, ಸುಮ್ ಸುಮ್ ಬಂದಿಲ್ಲ. ಅವಳು ಒಂದು ಅಮ್ಮನ ರೂಪದಲ್ಲಿ ಅವಳು ಅಷ್ಟೇ, ಅವಳು ಮೈ ಮ್ಯಾಗಿರೋದು ಒಂದು ಅಮ್ಮನ ರೂಪ, ಆದ್ರೆ ಒಳಗಡೆ ಅವಳು ಮೈ ಒಳಗಡೆ ದೆವ್ವ ಇದ್ದೇ ಐತೆ ಕಣತೆ. ಪ್ಲೀಸ್ ಕಣತೆ, ನಂಬಿ ಕಣತೆ. ನಾನು ನಿಮ್ಮೊಳಗೆ ಕೇಳ್ತಿರೋದು, ಅವಳು ನನ್ನ ವಾರ್ಗಿತಿ, ಅದಕ್ಕೆ ಹೇಳಕತ್ತೀನಿ. ನನ್ನ ಮೈದ ಮೋಸ ಆಗಬಾರ್ದು ಅಂತ ಹೇಳಿ ಈಟಾಲು ಅವಳು ದೆವ್ವನೇ ಕಣತೆ.
ಅದೇ ನೀವು ನಮ್ಗೆ ಹೊಡೆದ್ರು ಚಿಂತೆ ಇಲ್ಲ ಕಣತೆ. ನಾವು ಹೇಳ್ತಿರೋದಿಟ್ಟನೆ ಒಂದು ಒಮ್ಮನ ಮೇಲೆ ದೆವ್ವ ಬಂದೈತೆ ಬಂದೈತೆ, ಬೇಕಾದ್ರೆ ನನ್ಗೆ ನನ್ನ ತಂಗಿಗೆಲ್ಲ ನನಗೂ ಬೇಕಾದ್ರೆ ಹೊಡೀರಿ. ನಾನು ಇದ್ದದ್ದಂಗೆ ಹೇಳೋದು. ಒಂದು ಮೇಲೆ ನಿಚ್ಚೋಳ ದೆವ್ವ ಬಂದೈತೆ ಬಂದೈತೆ ಬಂದೈತೆ, ಹಂಗೆ ಹೊಡಿಬೇಡಿ ಬಿಡಿ. ಅದಕ್ಕೆ ನನ್ನ ತಂಗಿಗೆ ಯಾಕೆ ಹಂಗೆ ಹೊಡಿತೀರ ಬಿಡಿ ಅತ್ತೆ.
ವೆಂಕಟೇಶ ಬರ್ಲಿ ಕಣ್ರೆ, ವೆಂಕಟೇಶ ಬಂದ ತಕ್ಷಣ ಮೊದಲು ನಿಮ್ಮನ್ನ ಮನೆಯಿಂದ ಹೊರಗೆ ಹಾಕಿಸ್ತೀನಿ. ನನಗಂತೂ ನೋಡ್ ನೋಡ್ ಸಾಕಾಗ್ಬಿಟ್ಟೈತೆ, ನಿಮ್ದ ಆಟ ಆಗ್ಬಿಟ್ಟೈತೆ ಮನೆಯಾಗ. ಹಾ, ಏನ ಮಾತಾಡೋದು ನೀವು? ಹೋರಿ ಹೋರಿ, ಎಲ್ಲಾರು ಕಡ್ದು ದೂರ ಇರೋರಿ. ಹಾ, ನನ್ನ ಮಗ ಸೊಸೆಗೆ ಏನೋ ಗೊತ್ತೀರಾ ನೀನು? ಇರು, ನನ್ನ ಸೊಸೆ ಇದ್ದಂಗ ಅನ್ಬಿಟ್ಟು ನಿಮ್ಮನ್ನ ಅವಳಿಗಿಂತ ಹೆಚ್ಚಾಗಿ ನೋಡ್ಕೊಂಡು ಹೋಯ್ತೀರ. ಅವಳು ದೆವ್ವ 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 ಅಂತೀರಿ, ಅವಳಿಗೆ ಎಷ್ಟು ಬೇಜಾರಾಗುತ್ತೆ ಅರ್ಥ ಆಗೈತೇನ ನಿಮ್ಗೆ? ಓ ನಡಿ ಒಂದಮ್ಮ ನಡಿ, ಸುಮ್ಕ ಯೋಚನೆ ಮಾಡ್ಬೇಡ ನಡಿ. ಯಾವ ಇವರು ಅಂದಂಗ ಆಡ್ಕೊಂಡು ಎಕ್ಕುಟ್ಟೋಲಿ ನಡಿ.
ಹೌದು, ಒಂದು ಅಮ್ಮ ಹೇಳ್ತಿರೋದು ಕರೆ ಐತಿ ನಡಿ. ಅವ್ರು ಆಡಿದ್ರ ಅವ್ರ ತಿಂತಾರ. ಸುಮ್ಕ ಮಾತಾಡ್ಸೋದು ಬೇಡ, ಬಿಡೋದು ಬೇಡ. ಅಮ್ಮ ಕೊಟ್ಟಾಳಲ್ಲ ಬದುಕಿಯ ನಡಿ ಸುಮ್ಕ. ಇವ್ರು ಹೆಂಗಾರು ಆಡ್ಕೊಂಡು ಸಾಯಿ.
ಅಲ್ಲ ಕಣ್ರಿ, ನಾನೇನು ಮಾಡಿದ್ದೀನಿ ಅಂತ ನನ್ನ ಬಗ್ಗೆ ಕೆಟ್ಟಂಗೆ ಮಾತಾಡ್ತಾರೆ ಇವರು. ನಾನು ನೋಡ್ತಾನೆ ಇದ್ದೀನಿ. ಹಾಂ, ಅದು ಹೆಂಗೆ ಹೋದವಳು ಒಳಗೆ ಬಂದ್ಬಿಡೋಕ್ಕಾಗುತ್ತೆ? ಇವ್ರಿಗೆ ಅರ್ಥ ಆಗುತ್ತಾ ಆಗಲ್ವಾ? ಓ, ಹೋಗ್ಬೇಕಾರೆ ಮೇ ಕರ್ಕೊಂಡು ಒಂದಂತೆ, ಇವಾಗ ಬರ್ಬೇಕಾರೆ ಹಂಗೆ ಜಾಬಿಂದ ಬಂದ್ಬಿಟ್ಟಂತೆ ಇವ್ರ ಜಾಬ್ಗಳಿಂದ. ಯಾವ ಥರ ಮಾತಾಡ್ತಾರೆ ನೋಡಿ, ಅರ್ಥ ಇಲ್ಲ ಬುಡ ಇಲ್ಲ.
ನೀನ ಸರಿ ಕಣೊಂದು, ಅವ್ರಿಗೆ ನೀನಾ ವಾಜಾಕ್ ಬರೋಗು. ಬಾರಂಗೆ ಬಾ, ನಾವಿಲ್ಲಿ ನಿಂತಿದ್ರ ಅವಳು ಮಾತಾಡಕ್ಕಿಲ್ಲ ಬಾ. ಹಾ, ಅತ್ತೆಗೆ ಮರ್ಯಾದೆ ಕೊಟ್ಟಂಗೆ ಆಗಕ್ಕಿಲ್ಲ ಅಂದ್ಬಿಟ್ಟು ಮಾತಾಡಕ್ಕಿಲ್ಲ ಬಾ ಓಮ.
ಸರಿ ನಡಿಲ್ಲ ಸಂಕ್ರು, ಅವ್ರವ್ರ ಮಧ್ಯೆ ಜಗಳ ಆಗೈತೆ ತಾನ, ಅವ್ರವ್ರ ಏನಾರು ಮಾಡ್ಕೊಳ್ಳಿ ನಡಿ ಹೋಗು ಮತ್ತೆ, ಯಾವ್ದಕ್ಕೆ ತಲೆ ಕೆಡ್ಸ್ಕೊಳಕ್ಕಾಗುತ್ತೆ. ಆ ಒಂದು ಅಮ್ಮಂತೂ ಬುಡಕ್ಕಿಲ್ಲ, ಸರಿಯಾಗಿ ಉಗಿ ಮಗಳೇ ನೀನಂತೂ ಬುಡಕ್ಕೋಬೇಡ. ನೀನ್ ಸೊಸೆಗಿಂತ ಮಗಳಾಗ ನೋಡಕತ್ತ ನೀವು ಬುಗಿ ಕ್ಯಾಕ್ರಸ್ ಮೊಕ್ಕ ಇಲ್ಲ ಬಡಿ ಕಪಾಲ್ಗ. ಓ ನಾವು ಹೋಗ್ತೀವಿ.
ಸರಿ ಬಾರಂಗೆ, ಇವ್ರ ಜೊತೆ ನಮ್ದೇನು ಮಾತು ಬಾ.
<laughs> ನನ್ನನ್ನು ನನ್ನನ್ನು ಕಂಡಿಡಿತೀನಿ ಅಂದವರೆಲ್ಲ ಇವತ್ತು ಮುಣ್ಮುಗ್ತವ್ರೆ ಕಣೆ. ಹಾಂ, ನನ್ನೇ ಯಾರು ಅಂತ ನಿಮ್ಗೆ ಏನಾರು ಒಂದು ಏನಾರು ನಿಜವಾಗ್ಲೂ ತಿಳ್ಕೊಂಬಿಟ್ರೆ ನೀವು ನೀವಿಬ್ಬರು ರಕ್ತ ಕಕ್ಕೊಂಡು ಸತ್ತೋಗ್ಬಿಡ್ತೀರಾ. ನಮ್ಮ ಗುರುಗಳು ಅದೇ ಥರ ಮಾಡೋದು, ನೀವಿಬ್ರು ಏನು ಹೇಳು, ನಮ್ಮ ಗುರುಗಳು ಅದೇ ಥರ ಮಾಡೋದು. ನಾನು ಯಾವುದೇ ಕಾರಣಕ್ಕೂ ಸೋಲಲ್ಲ. ನಾನು ಸಿಂಧು, ಸಿಂಧು ಕಣೇ, ಸಿಂಧು ಇವಳು ವೆಂಕಟೇಶನ್ ಮಾಜಿ ಲವರು. ಏ ತೂ ತೂ ತೂ, ವೆಂಕಟೇಶ ಅಲ್ಲ, ಶಂಕರನ್ ಮಾಜಿ ಲವರ್. ವೆಂಕಟೇಶ ನಿಮ್ಮಿಬ್ರು ಗಂಡ ಅಲ್ಲ, ನಂಗಿಬ್ರು ಗಂಡಿರ್ ಜೋಕುಮಾರ ಯಾವತ್ತೂ ಲವ್ ಮಾಡಿಲ್ಲ. ಆದರೆ ಶಂಕರ ಅಂದರೆ ನಾನು ಜೀವನೇ ಬಿಟ್ಕೊಂತಿದ್ದೆ. ಅವ್ನ ಲವರ್ ಕಣೆ ಇವಳು ಸಿಂಧು. ಹೋಗಿ ಹೇಳ್ಕೋಗಿ, ಹೇಳ್ಕೊಂಡಿದ್ದ ದಿನನೇ ನೀವು ರಕ್ತ ಕಕ್ಕೊಂಡು ಸಾಯ್ತೀರಾ. ಅದು ನಮ್ಮ ಗುರುಗಳು ಮಾಡ್ತಾರೆ ಆ ಥರ. ಅವ್ರ ಅಮ್ಮಂಗೆ ಹೇಳ್ತೀರಾ, ಇವ್ರಿಗೆ ಹೇಳ್ತೀರಾ, ಯಾರಿಗೆ ಹೇಳ್ಕೊಂತೀರಾ ಹೇಳ್ಕೋಗಿ. ಯಾವುದಕ್ಕೂ ತಲೆ ಕೆಡ್ಸ್ಕೊಳ್ಳಲ್ಲ ನಾವು. ಜೀವನ ಇಲ್ದರ ಭೂತ ನೀನು, ನಿನಗೆ ಎಷ್ಟು ಕೊಬ್ಬಿರ್ಬೇಕಾರೆ ಜೀವ ಇರೋರು ನಾವು, ನಮ್ಗೇನೆಷ್ಟು ಇರ್ಬೇಕು ಹೇಳು ನೀನು? ನಾ ಒಂದು ಕೈ ನೋಡ್ಕೊಂಡೆ ನೋಡ್ಕೊಂತೀನಿ, ಯಾವ ಥರ ನೋಡ್ಕೊಂತೀನಿ ನೋಡಿ ಅನುಭವಿಸುವೆ. ಹಾಂ, ಯಾಕಾದ್ರೂ ಇವ್ರ ಮನೆಗೆ ಬಂದು ನಾನು ಇತ್ತಪಾಡು ನನ್ಗೆ ಯಾಕೆ ಬೇಕಿತ್ತು ಅಂತೇಳಿ ನೀನೇ ಅನುಭವಿಸ್ಬೇಕು. ಆ ಥರ ಮಾಡಿಲ್ಲ ಅಂದರೆ ನನ್ನ ಹೆಸರು ಮಯೂರಿನೇ ಅಲ್ಲ. <laughs> ನಿನ್ ಥರ ಅವಾಜ್ ಹಾಕೊಂಡು ಬಂದವರೆಲ್ಲ ಒಬ್ಬೊಬ್ರು ಚಾಗಿಲ್ದಂಗೆ ಓಡ್ಬಿಟ್ರು. ನೀನೆಲ್ಲಿ ನೀನು ಓಡ್ತೀಯ ನೋಡ್ತಿರು. ನನ್ನ ಹತ್ರ ನನ್ನ ಹತ್ರ ಅವಾಜ್ ಹಾಕಕ್ಕೆ ಬರ್ಬೇಡ ನೀನು. ನಾನು ಅವಾಜ್ ಹಾಕಿಸ್ಕೊಳ್ಳೋದಲ್ಲ, ಅವಾಜ್ ಹಾಕೊಳ್ಳು. ನಾನು ಗೊತ್ತು ತಾನೆ, ಒಂದು ಅಲ್ಲ ಅಲ್ಲ ಒಂದು ರೂಪದಲ್ಲಿರೋ. ಯಾರೇಳು ಯಾರೇಳು? ಸಿಂಧು ಸಿಂಧು. ನೋಡಿದ್ರಲ್ಲ ವೀಕ್ಷಕರೇ, ಹೇಳ್ದವರು ರಕ್ತ ಕಕ್ಕೊಂಡು ಸಾಯ್ತಾರಂತೆ. ಹೇಳೋದೇ ಇಲ್ಲ, ಹೆಂಗೆ ವಿಷಯ ತಿಳಿಸ್ಬೇಕನ್ನೋ ನನಗೆ ಗೊತ್ತೈತಿ. ನಾನು ತಿಳಿಸ ತಿಳಿಸ್ತೀನಿ, ಇದನ್ನ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಇವಳು ನನಗೆ ಓಪನ್ ಚಾಲೆಂಜ್ ಮಾಡ್ತಾಳೆ ಸಿಂಧು ಅಂತ. ದೇಹ ಇಲ್ದಾರೆ ಇವಳಿಗೆ ಇಷ್ಟು ದಿಮಾಕೈತಿ, ದೇಹ ಇರೋ ನಮ್ಗೇನೆಷ್ಟು ಇರಬೇಕು? ನಾನು ಇವಳು ಮುಂದೆ ಸೋಲದೇ ಇಲ್ಲ, ನಾನು ಸೋಲಿಸ್ತೀನಿ ಇವಳನ್ನ, ನೋಡಿ ಅನ್ಬೋದು ಸಾಯ್ಬೇಕು ಇವಳು. ಯಾಕಾದ್ರೂ ಇವಳು ನೆತ್ರಾಕೊಂಡು ಬಿಟ್ನು, ಯಾಕೆ ಎದ್ರಕೊಂಬೇಕಿತ್ತು? ಆ ಈ ಮಯೂರಿ ಬೇಸಿಲ್ಲಪ್ಪ, ನೃತ್ಯ ಮಯೂರಿ ಅಕ್ಕ ತಂಗಿನ ಯಾವತ್ತು ಎದುರಾಕೊಂಬಾರ್ದು ಅಂತೇಳಿ ಇವಳು ಅನ್ಭವಿಸ್ಬೇಕು. ಆ ಥರ ಮಾಡೇ ಮಾಡ್ತೀನಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.